ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗಾಗುತ್ತೆ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ, ಮೊದಲು ರೊಟ್ಟಿ ಮಾಡಕ್ಕಂತೀನಿ. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಗೊತ್ತಲ್ಲ, ಎದ್ದ ಘಟನ ಮೊದಲು ಯಾವ ದಗದ ಮಾಡ್ತಾರ ಬಿಡ್ತಾರ. ಫಸ್ಟು ಒಲೆ ಬೂದಿ ತೆಗೆದು ಒಲೆ ಸಾರಿಸ್ಕೊಂಡು ಜಳಕಕ್ಕೆ ಒಂದು ಸೈಡ್ ನೀರು ಕಾಯಕ್ಕೆ ಇಟ್ಕೊಂಡು ಸೊ ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರ. ಆನಂತರ ಉಳ್ದಿದ್ದ ಕೆಲಸ ಅದು ಮಾಡ್ಕೊತಾರೆ ನೋಡ್ರಿ. ರೊಟ್ಟಿ ಅಂಕರ ಬೇಕೇ ಬೇಕು. ಸೊ ಮೂರು ಹೊತ್ತುನು, ಈಗ ಮತ್ತು ಮಧ್ಯಾಹ್ನಕ್ಕೆ, ರಾತ್ರಿಗೆ. ಸೊ ಮೂರು ಟೈಮು ರೊಟ್ಟಿ ಬೇಕೇ ಬೇಕು ನೋಡ್ರಿ. ರೊಟ್ಟಿ ಇಲ್ಲ ಅಂತಂದ್ರೆ ಒಂದು ದಿನ ನಡೆಯಂಗಿಲ್ಲ. ಒಂದು ದಿನ ರೊಟ್ಟಿ ಮಾಡೋದು ಬಿಡಬೇಕು ಅಂತಂದ್ರೆ ರೊಟ್ಟಿ ಸ್ಟಾಕ್ ಮಾಡಿ ಇಟ್ಕೊಂಡು ರೊಟ್ಟಿ ಮಾಡೋದು ಬಿಡಬೇಕಾಗ್ತೈತೆ ನೋಡ್ರಿ. ಹಿಂಗೆ ಅಮಾವಾಸ್ಯೆ, ಹಿಂಗೆ ಹುಣ್ಣಿ ದಿನ, ಹಿಂಗೆ ಮಂಗಳವಾರ ಏನಾದರೂ ವಾರ ಹಿಂಗೆ ಹಿಡ್ದಾಗ ಸೊ ಅವಾಗ ರೊಟ್ಟಿ ಮಾಡೋದು ಬಿಡ್ತೈತಲ್ಲ. ಸೊ ಹಿಂದಿನ ದಿನ ರೊಟ್ಟಿ ಮಾಡಿ ಇಟ್ಕೊಂಡ್ಬಿಡ್ತಾರ. ಸೊ ಹಿಂಗಾಗತ್ತಾ ಅಂತೇಳಿ ರೊಟ್ಟಿಲ್ಲ ಅಂತಂದ್ರೆ ಒಂದೀಟು ನಡೆಯಂಗಿಲ್ಲ ನಮ್ಮ ಕಡೆ, ಬೇಕಾ ಬೇಕು. ಸೊ ನೀವು ನೋಡ್ತಿರೋಂಥ ವಿವರ್ಸು, ರೊಟ್ಟಿ ಇಲ್ಲ ಅಂತಂದ್ರೆ ನಮಗೆ ಊಟನ ಉಂಡಂಗೆ ಆಗಂಗಿಲ್ಲ ಅನ್ನೋರಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡತ್ತಿ. ಇನ್ನ ಏನು ಸಾರು ಪಲ್ಯ ಅದೇನಿಲ್ಲ, ಈಗ ಸ್ಟಾರ್ಟ್ ಮಾಡೀವಿ. ಸೊ ಯಾಕಂತಂದ್ರೆ ಚಿನ್ನಿ ನೈಟ್ ಮಲ್ಗುದನ್ನ ಲೇಟ್ ಮಾಡಿದ್ಲು. ಸೊ 1 ಗಂಟೆನ 1:30 ಆತು. ಸೊ ಆಕಿನ ಸಮಾಧಾನ ಮಾಡಿ ಆಕಿನ ಮಲಗ್ಸೋತ್ಲೆ ಸೊ ನಾನು ತಂಗಿ ಇಬ್ಬರು ರಾತ್ರಿ ಎಲ್ಲ ನಿದ್ದಿಗೆಟ್ಟಿವಿ ಅಂತಂದು ಹೇಳ್ಬೋದು. ಸೊ ಹಂಗಾಗಿ ಏಳೋದನ್ನು ಲೇಟ್ ಆಯಿತು. ಈಗ ನೀರು ಬಂದವು, ತಂಗಿ ನೀರು ಹಿಡಿಯಾಕಂತಾಳ. ಸೊ ಅವಾಗೂ ಅಳ್ಬಿ ಅದು ಕುದಿಸ್ಕೊಟ್ಟೆ. ಸೊ ಕುಡಿದು ಮಕ್ಕೊಂಡಾಳ. ಈಗ ನೋಡ್ರಿ, ಒಂದು ಸೈಡ್ಗೆ ನಮ್ಮ ಅಮ್ಮಗ ಚಹಾ ಮಾಡಕ್ಕೆ ಅಂತೇಳಿ ಇಟ್ಟೇನಿ, ಬಟ್ ಇನ್ನು ಹಾಲು ಬಂದಿಲ್ಲ. ಇನ್ನೊಂದು ಸೈಡ್ ಅನ್ನಕ್ಕನ ಇಟ್ಟೇನಿ. ಇಲ್ಲಿ ಈಗ ನೀರು ಬಂದವಲ್ಲ, ಸೊ ಅನ್ವಿತಾ ನೀರು ಹಿಡಿಯಾಕಂತ ನೋಡ್ರಿ. ಸೊ ಈಗ ಜಸ್ಟ್ ಬಂದವು, ತಂಗಿ ಮಷಿನ್ ಹಚ್ಚಾಳ. ಸೊ ತಂಗಿ ಮತ್ತು ಅನ್ವಿತಾ ಇಬ್ಬರು ಕೂಡಿ ನೀರು ಹಿಡಿಯಾಕಂತಾರ. ಸೊ ಅರವಿಂದನು ಈಗ ಜಸ್ಟ್ ಎದ್ದು ಬಂದು ಇಲ್ಲೇ ಮತ್ತು ಸೋಫಾದ ಮ್ಯಾಗ ಓಡಾಡಕಂತ ನೋಡ್ರಿ. ನಮ್ಮ ಅಮ್ಮನೂ ಈಗ ಜಳಕಕ್ಕೆ ಹೋಗ್ಯಾಳ. ನಮ್ಮ ಅಮ್ಮನ ಕುಬುಸ್ ಇದ್ದಿದ್ದಿಲ್ಲ, ತಂಗಿ ಮತ್ತು ಕುಬ್ಸ ಹೊಡಿಕ್ ಕೊಟ್ಲು.
ಅಲ್ಲೂ ಚಲೋ ಆಗೈತಿ, ನಾ ಹೆಂಗೆ ಕುದಿಬೇಕು? ಮಸ್ತ್ ಆಕತಿ.
ಇನ್ನೊಂದು ಸ್ವಲ್ಪ ಗಂಡಿರ್ಬೇಕು.
ತಿನ್ನಕ್ಕೆ ರುಚಿನ ಆಗಲ್ಲ.
ಹಂಗಿರ್ಬೇಕು. ಎತ್ತ ತಿಂದಿದ್ದಿ.
ನೀ ಎತ್ತ ತಿಂದಿದ್ದಿ.
ಬಾಯ್.
ಹಿಂಗೆ ಇರ್ಬೇಕವ ಹೆಸ್ರು ಕಾಳು ಅಂದ್ರೆ ಸ್ವಲ್ಪ ಮೆತ್ತಗಿರ್ಬೇಕು.
ಬಾಯೆಲ್ಲ.
ತೀರ ಕಾಳು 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 ಇರಬಾರ್ದು. ಅದು ಒಗ್ಗರಣೆ ಕೊಡು ಪಲ್ಯಕ್ಕೆ, ಒಗ್ಗರಣೆ ಕೊಟ್ಟು ಕುಂದ್ರು ಕುದ್ದಾವಿಲ್ಲ ಅವು ಹೆಂಗಿದ್ರು ಈಗ. ಮತ್ತೆ
ಚಾ.
ಅಮ್ಮಗ್ ಚಾ ಹಾಲ ಇಲ್ಲ, ಕರೆ ಚಾ ಕುಡ್ದು.
ನೋಡ, ಆಕಿ ನಿದ್ದಿಗೆಡ್ಸಿದ್ ಈಗ ನಿದ್ದೆ ಮಾಡ್ತಾ.
ಹ್ಞೂ.
ಆಕಿ ನಿದ್ದಿಗೆಡ್ಸಿದ್ ನಿದ್ದೆ ಮಾಡ್ತಾ ಈಗ.
ಯಾಗ ಹತ್ಕೊಂತ ರಾತ್ರಿ ಎದ್ದು ಕುಂತಿದ್ಲು ಅಂದ್ರೆ ಏನು ಮಾಡ್ತಿದ್ದಿ? ರಾತ್ರಿ ಊಟವನ್ನು ಹೊತ್ತಿಗೆ ಹತ್ಲಲ್ಲ, ಹಂಗತ್ತಿ ಹತ್ತಿದ್ಲು ಅಂದ್ರೆ ಏನು ಮಾಡ್ತಿದ್ದಿ?
ಹತ್ರ
ಹ್ಞೂ.
ಸಣ್ಣಕ್ಕಿದ್ದಾಗ ಗೊತ್ತಿಲ್ಲ.
ಎಲ್ಲರೂ ಎದ್ದು ಓಡಿ ಬರ್ಬೇಕು ನೋಡಿ. ಯಾಕೆ ಯಾಕೆ ಅಳಕತ್ತಾಳ, ಯಾಕೆ ಅಳಕತ್ತಾಳ?
ಸಣ್ಣಕ್ಕಿದ್ದಾಗ ಗೊತ್ತಿಲ್ಲ.
ಅದು ಬೇರೆ.
ಹಾ.
ಚಿನ್ನಿ ನೋಡ್ರಿ ಇನ್ನೂ ಎದ್ದಿಲ್ಲ. ಸೊ ದಿನ ಈ ಹೊತ್ತನ್ನೊತ್ಲೆ ನಾ ಎದ್ದು ಒಂದು ಸ್ವಲ್ಪ ಹೊತ್ತಿಗೆ ಎದ್ದು ಬಿಡ್ತಿದ್ಲು. ಸೊ ಇವತ್ತಂಕರ 9, 9:30 ಆದರೂ ಇನ್ನೂ ಎದ್ದಿಲ್ಲ. ಫುಲ್ಲು ನಿದ್ದೆ, ಜೋರು ನಿದ್ದೆ ಮಾಡಾಕಂತಾಳ. ಸೊ ಯಾಕಂದ್ರೆ ರಾತ್ರಿ ಅಳುದು ಕರುದು, ಸೊ 1 ಗಂಟೆ 1:30 ಮಾಡಿಬಿಟ್ಲು ಮಕ್ಕೊಳಕ. ಸೊ ಹಾಗಾಗಿ ಸರಿ ನಿದ್ದೆ ಆಗಿಲ್ಲ. ಈಗ ಫುಲ್ಲು ಚೆನ್ನಾಗಿ ನಿದ್ದೆ ಮಾಡಾಕಂತಾಳ. ಸೊ ಆಕಿ ಏಳೋರಾಗ ಮನಿದು ಒಂದು 50% ಕೆಲಸ ಆದರೂ ಮುಗಿಸ್ಕೋಬೇಕಂತಂದು ಸೊ ಪಟ ಪಟ ಮಾಡ್ಕೊಳಕಂತೀವಿ. ಸೊ ಸಂತಂಗಿ ಅಂಕರ ಆಕಿ ಬೆಳಗ್ಗೆನ ಎದ್ದುಗಡೆನ ಹೊಲಕ್ಕೆ ಹೋಗ್ಬಿಡ್ತಾಳೆ. ಯಾಕಂದ್ರೆ ಈಗ ಶೇಂಗಾ ಕೀಳೋದೈತಿ, ಫುಲ್ ಭರ್ಜರಿ ಹೊಲ್ದಾಗ ಶೇಂಗಾ ಸುಗ್ಗಿ ಐತಿ ಅಂತಂದು ಹೇಳ್ಬೋದು. ಸೊ ಎದ್ದುಗಟ್ಟೆನ ಸಂತಮ್ಮ ಮತ್ತು ಸಂತಂಗಿ ಇಬ್ರು ಹೋಗ್ಬಿಡ್ತಾರ. ಇನ್ನು ದೊಡ್ಡ ತಮ್ಮ ಮತ್ತು ಇನ್ನೊಬ್ಬ ಚನ್ನಬಸ್ಸ ಅದನಲ್ಲ, ಆ ತಮ್ಮ ಅವ್ರ ಹೊಲ್ದಾಗನ ಇರ್ತಾರೆ ಇಬ್ರು.
ಯವ್ವ, ನಾ ತುಂಬಿಸ್ತೀನಿ ನೀರು, ಆಕಿ ಹಚ್ಬೇಡ ನೀನು. ಆಕಿ ಎಲ್ಲ ಸೊಯಸ್ಕೋತ ಬರ್ತಾ ಆಕಿ ನೀರಿನ.
ಬೆಳ್ಳುಳ್ಳಿ ಹಾಕ್ತೀಯ?
ಹ್ಞೂ, ಉಳ್ಳಾಗಡ್ಡಿಲ್ಲ. ಚಾ ಕುಡಿ ಬಾಯ್ ಅಮ್ಮ.
ರೊಟ್ಟಿ ಜೋಡಿ ಇವತ್ತು ಹೆಸ್ರು ಕಾಳು ಪಲ್ಯ ಮಾಡಾಕಂತೀವಿ ನೋಡ್ರಿ. ರೊಟ್ಟಿ ಮಾಡುವಾಗನ ಸೈಡ್ ಕುಡಿಗೆ ಕೊಟ್ಟಿದ್ಲು ನೀರು. ಸೊ ಹೆಸ್ರು ಕಾಳು ದೋಸೆ ಮಾಡಿಕೊಟ್ಲು. ಹೆಸ್ರು ಕಾಳು ಚೆನ್ನಾಗಿ ಹನ್ನ ಕುದ್ದ ಇವು ಅಂತಂದು ಹೇಳಾಕಂತಿದ್ಲು ಆಕಿ. ಏನ ಹನ್ನ ಕುದಿಬಾರ್ದಂತ, ಚಲೋ ಇರಂಗಿಲ್ಲ ಅಂತ. ನನಗೆ ಹನ್ನಾಗ ಒಂಥರ ಗ್ರೇವಿ ಥರ ಆಗಬೇಕು ಹೆಸ್ರು ಕಾಳು ಪಲ್ಯ ಅಂದ್ರೆ ಚೆನ್ನಾಗಿರ್ತೈತಿ. ಸೊ ಆಕೆಗೆ ಹೆಂಗೆ ಅವ್ರು ಉದುರು ಉದುರು ಕಾಳು ಕಾಳು ಇರ್ಬೇಕಂತ ನೋಡ್ರಿ. ಸೊ ನನಗೆ ಹಂಗಿದ್ರೆ ತಿನ್ನಾಕನ ಮನ್ಸು ಬರಂಗಿಲ್ಲ, ಒಂದು ರೊಟ್ಟಿನೂ ತಿನ್ನಕ್ಕೆ ಆಗಂಗಿಲ್ಲ ಅಂತಂದು ಹೇಳ್ಬೋದು. ನಮ್ಮ ಅಪ್ಪಗೂ ಯಾರೋ ಇಷ್ಟ ಆಗಂಗಿಲ್ಲ ನೋಡ್ರಿ.
ನೀರು ಕುಡಿ ಅರ್ವಿ. ಅರ್ವಿ, ಹಾಲು ತಂದಿಲ್ಲ ಇನ್ನೂ ಹೊಲಾಗಿದ್ದ. ಯಾರು ಬಂದೇ ಇನ್ನೂ ಹೊಲಾಗಿದ್ದ.
ಹೋಗಿ ತರ್ತೇನೆ ಅಪ್ಪ, ಹೋಗಿ ತರ್ತೀಯ?
ಹೋಗವದ ನಾವ ಏನು ಹೋಗಿ ಹೋಗಿ ಅವು ಹೇಳ್ತೀಯಲ್ಲ, ಹೋಗಿ ತರ್ತೀನಿ ಅಂತಂದು ತುದಿಗಲ್ಲಿ ನಿಂತಿರ್ತಾನವ.
ಅಮ್ಮ ತಿನ್ನಕತ್ತ ಬಿಡು.
ಹೊಲಕ್ಕೆ ಹೋಗಾಕ.
ಅವ್ರ ಚಂದ್ರಸ್ ಮಾಮ ಇದ್ದ ಕಳಿಸ್ಬೇಕಿಲ್ಲ.
ನಾಕ ತಗೋ, ನಾಕ ನಾಕ ಬಿಸಿಗಿಡ್ತೀನಿ ನಾ. ನೀರು ಕುಡಿಯಂಗಿಲ್ಲ, ಬಿಡಂಗಿಲ್ಲ ನೀವು.
ಇದನ್ನ ತಿಂದೆ.
ನೀರು ಕುಡಿ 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 ಅಂತ ಬೆನ್ ಹತ್ಬೇಕು.
ಈಗ ಒಂದು ರೊಟ್ಟಿ ಮಾಡ್ಕೊತ ಮಮ್ಮಿ.
ಹಂಗಲ್ಲ, ತತ್ತಿ ತರಬೇಕಿತ್ತು, ತಂದಿಲ್ಲ ನೀ?
ಹ್ಞೂ, ಅವ್ರು ಹಸಿ ತತ್ತಿ ತಂದಾರ, ಅವ್ನು ತಂದಿಲ್ಲ.
ಖುಷಿ ತತ್ತಿ ತಂದಾರ.
ಇವು ಜವಾರಿ ತತ್ತಿ.
ತುಪ್ಪ ಕುಡ್ದಿ.
ಹ್ಞೂ, ಬಟ್ಲ ತಗೋ ಇಲ್ಲಿ, ಸೋಸ್ ಕೊಡ್ತೀನಿ, ಅದಕ್ಕೆ ತಗೊಂಡೇನಿ. ಮತ್ತೆ ಬಟ್ಲ ತಗೋ ಅಲ್ಲಿ.
ಬಟ್ಲ ಕೊಡಲ್ಲ ಅಜ್ಜಿಗೆ.
ಒಂದು ತೋರ್ಸು ಯವ್ವ.
ಗಾವನ ಆಗಂಗಿಲ್ಲ.
ಆಕಿಗೆ ಅಲ್ಲೇ ಗುಂಡಿ ಇಟ್ರ ಗಾವಗಲ್ಲ.
ಹೌದು, ಒಬ್ಬೊಬ್ರಿಗೆ
ನಂಗೂ ಗಾವಕ್ಕಿದ್ದಿಲ್ಲವ ಬರ್ಸಿದಿ.
ಹ್ಞೂ.
ಇನ್ನೊಂದು ಲತ್ತಿಗೂ ನಿಂತರ ತಗೋಬೇಕಿಲ್ವೇ ನೀನು?
ಅದು ಗಾವನ ಆಗೋಲ್ಲ, ಎಷ್ಟು
ಗಾವ.
ಅದು ನೀನ ಕೊಟ್ಟಿದ್ದದು.
ತೆಳ್ಳಗಾಯ್ತು ಅದು. ಯಾರು ನಾನು?
ಹ್ಞೂ.
ನಂಗೆ ಗಾವ ಆಗಲಿಲ್ಲ ಅದು.
ಅದು ನೀನ ಕೊಟ್ಟಿದ್ದ, ಅದು ಗಾವ್ ಆಗ್ಲಾರ್ಕ ನಾ ಇದನ್ನ ಅದನ್ನ ತೊಗೊಂಬಂದು ಉಚ್ಚುಗಡ್ಡೆ ಹೊಡ್ಸೀನಿ ಹೊಳ್ಳಿ ಅದಕ್ಕೆ.
ಈಗ ನಿಮಗಾರ ಯೂಸ್ ಐತೆ ಅದು. ಸುಮಿತ್ರ ಗಾವಾಗತ್ತಂತೇನೆ ಇದ್ರಲ್ಲೇ ಮಾಡ್ತಾನಂತಲ್ಲ.
ಹ್ಞೂ, ಅದರಲ್ಲೇ ಮಾಡ್ತಾಳೆ ಆಕೆ. ಇದು ನಾವು ಉಚ್ಚುಗಡ್ಡೆ ಹೊಡ್ಸೀನಿ ಹೊಳ್ಳಿ.
ಮುಸ್ಗಡ್ಡೆ ಹೊಡ್ಸಿನಂದ್ರೆ ಒಳಗೆ ಗೆರಿ ಕುದಿಸಿ.
ಏನು?
ಗೆರೆ. ಅದು ಆಚೆ ಕಿಚಿಕ್ ಏನು ಏರಿದ್ರ ರೊಟ್ಟಿ ಬರಲ್ಲ.
ಹ್ಞೂ.
ಹೊಳ್ಳಿ ಯಾವ ಬಡಿಗೆರ ಕೂಡ ನಾವು ಹೊಲ್ದಾಗ ಮನೆ ಕಟ್ಸುವಾಗ ಹಿಂಗೆ ತಿಕ್ಕುದಿರ್ತೈತಲ್ಲ, ಅದನ್ನೊಂದು ತಿಕ್ಸೀನಿ.
ಹ್ಞೂ.
ಆಚೆ ಕಿಚಿ ನಡ್ಬಾರ್ಕ ಡುಮುಕಿರ್ಬೇಕು.
ನಡ್ಬರ್ಕ್ ಡುಮುಕ್ಕಿರ್ಬೇಕು.
ಹ್ಞೂ.
ನಮ್ದು ಕೊಡ್ಸಿ ಚಪಾತಿ ಹಿಂಗೊಮ್ಮೆ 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 ಲಟ್ಸಿ ಬಿಟ್ರೆ ಚಪಾತಿ ರೆಡಿನ.
ಹ್ಞೂ, ದಪ್ಪ ಐತಿ, ಡುಮುಕಿರ್ಬೇಕು. ಎರಡು ಏನು ಏರಿರ್ಬಾರ್ದು, ಎರಡು ಏನು ಏರಿರ್ತಾವೆ.
ನಿಮ್ಮವ್ವ ಹಿರೇದೊಂದು ಗುಣಿನ ಕೊಟ್ಟು ಬಿಟ್ಟಾಳ ಅಂತ
ಈಚೆ ಕಡೆ ಏರಿರ್ಬಾರ್ದು ಇಲ್ಲಿ ಡುಮುಕ್.
ಯಾರು?
ಮತ್ತೆ.
ಹ್ಞೂ.
ಹಿಂಗ್ ತಿಕ್ಕಿದ್ರ ಆಗ್ಲೇ ರೆಡಿನ ಆಗ್ಬಿಡ್ತೈತಲ್ಲ.
ಅಕ್ಕ, ನೆನಪು ಕೊಡು.
ಹಿಂಗೆ ಎರಡು ಕಡೆ ಇಲ್ಲೇ ಇರ್ಬೇಕು, ಹಿಂಗೆ ಇತ್ತ ಇಳು, ಹಿಂಗೆ ಇಳು ಬರಂಗಿರ್ಬೇಕು ಅಂದ್ರೆ ಚಲೋ ಬರ್ತದೆ ಚಪಾತಿ.
ಹ್ಞೂ. ಹಂಗೆ ಹಂಗೆ ಮಾಡ್ಸೀನಿ ಈಗ ಅದನ್ನ.
ಇದನ್ನ
ಹ್ಞೂ ಹ್ಞೂ.
ಹ್ಞೂ, ಐತಿ.
ಕವರ್ ಸುತ್ತದಲ್ಲಿ ಕಾಣಂಗಿಲ್ಲ.
ನಾನು ತಗೊಂಡಿನಿ ಇಂಥದ ಹಿಂಗೆ ಐತಿ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ತಮ್ಮಾರೋ ತಂಗಿರೆಲ್ಲ ಹೊಲಕ್ಕೆ ಹೋಗಿರ್ತಾರಲ್ಲ, ಸೊ ಅಲ್ಲಿ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತಗೊಂಡ್ ಬಂದಾರ. ಸೊ ಹೊಲ್ದಾಗ ಕೆಲಸ ಎಲ್ಲ ಹೆಂಗೆ ನಡ್ಯಾಕಂತೈತಿ ಅಂತೇಳಿ ಪ್ರಾಪರಾಗಿ ಏನು ವ್ಲಾಗ್ ಮಾಡಿಲ್ಲ, ಸುಮ್ಮ ತಗೋಬೇಕು ಅಂತ. ನಾನು ಏನೋ ವಿಡಿಯೋ ಮಾಡ್ಕೊಂಬರ್ರಿ ಅಂತಂದು ಹೇಳಿರ್ಲಿಲ್ಲ. ಸೊ ಬಂದಿಂದ ಕೇಳಿದೆ, ವಿಡಿಯೋ ಕಡೆ ಏನಾರು ಮಾಡಿರಲ್ಲ ಅಂತಂದು. ಸೊ ಮಾಡಿವಿ ಅಂತಂದು ಇಷ್ಟು ಸೆಂಡ್ ಮಾಡ್ಯಾರ ನೋಡ್ರಿ. ಸೊ ನೋಡ್ತಿರ್ಬೋದು, ಫುಲ್ಲು ಸಿಂಗ ಬಂದೈತೆ ಅಂತಂದು ಹೇಳ್ಬೋದು. ಸೊ ಸಿಂಗ ಕೀಳೋಕ್ಕಿಂತ ಮೊದಲು ಒಂದ್ 2 ದಿನ ನೀರು ಹಾಸಿರ್ತಾರ, ಅಂದ್ರೆ ಪಟ ಪಟ ಈಸಿಯಾಗಿ ಸಿಂಗ ಕೀಳಾಕ ಚಲೋ ಆಗ್ತೈತಿ ಅಂತೇಳಿ. ಆಳರೆಲ್ಲರೂ ಬಂದಾರ. ಸೊ ನೋಡ್ತಿರ್ಬೋದು, ಅವ್ವ ಅಪ್ಪ ಎಲ್ಲ ಹೇಳಕ್ಕಂತಿದ್ರು, ನೀವೆಲ್ಲರೂ ಸಣ್ಣರಿದ್ದಾಗ ಒಟ್ಟ ಒಂದ್ ಆಳ್ ಹಚ್ತಿದ್ದಿಲ್ಲ ನಾವು, ನಿಮ್ಮ ಅಷ್ಟ್ರು ಕರ್ಕೊಂಡು ಶೇಂಗಾ ಕೀಳ್ತಿದ್ವಿ, ಈಗ ಆಳ್ ಹಚ್ಕೊಂಡ್ ಮಾಡ್ಬೇಕು ನೋಡು ಅಂತಂದು ಅಪ್ಪ ಅವ್ವ ಎಲ್ಲ ಹೇಳ್ತಿದ್ರು. ಸೊ ಅಂದ್ರೆ ಎಲ್ಲರೂ ಊರಾಗನ ಇರ್ತಿದ್ರು ಆಗ. ಸೊ ಹಂಗಾಗಿ ಅಷ್ಟ್ರು ಕೂಡ್ಕೊಂಡ್ ಮಾಡ್ತಿದ್ರು. ಈಗ ಒಬ್ಬ ತಮ್ಮ ನೋಡಿದ್ರೆ ಅಲ್ಲೇ, ಒಬ್ಬ ತಮ್ಮ ನೋಡ್ರೆ ಇಲ್ಲೇ, ಮತ್ತೆ ಇನ್ನೊಬ್ಬ ತಮ್ಮ ನೋಡಿದ್ರೆ ಕೈ ಕಾಲು ಮುರ್ಕೊಂಡು ಅವ ಮೂಲ್ ಗುಂಪಾಗ್ಯಾನ. ಇನ್ನೊಬ್ಬಾಕಿ ದೊಡ್ಡ ತಂಗಿ ಅಂಕರ ಆಕಿದು ಮದುವೆಗೆ ಗಂಡ ಮನೆಗೆ ಹೋಗ್ಯಾಳ. ಸೊ ನಾನು ಅಂಕರ ಸಣ್ಣಕಿರ್ತಲೇ ಊರಾಗಿಲ್ಲ ಇಲ್ಲ. ಆ್ಯಂಡ್ ಈ ವರ್ಷ ಇನ್ನೊಂದೇನಂದ್ರೆ ಅವಾಗ Opretion ಆಗೈತಿ. ಸೊ ಎಲ್ಲರಿಗೂ ಕೈ ಕಾಲು ಕಟ್ಟದಂಗೆ ಆಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್. ಅವ್ವ ಇಲ್ಲ, ಅವ್ವ ಇದ್ರನ ಒಂದು ಆನೆ ಬಲ ಇದ್ದಂಗ ನೋಡ್ರಿ. ಸೊ ಆಕಿ ಇಲ್ಲ ಅಂತಂದ್ರ ಏನೋ ಒಂಥರ ಕೆಲ್ಸನ ಮುಂದಕ್ಕೆ ಸಾಗವಲ್ದು ಅನ್ನೋ ರೀತಿ ಆಗಿಬಿಟ್ಟೈತಿ ಎಲ್ಲರಿಗೂ ಈಗ. ಸೊ ಹೆಂಗ ಒಟ್ಟು ಈ ವರ್ಷ ಗುದ್ದಾಡ್ಕೊಂತ ಮಾಡಾಕಂತಾರ ಹೊಲದ ಕೆಲಸಗಳು. ಅವಾಗೂನು ಭಾಳ ಸೀರಿಯಸ್ ಆಗಿತ್ತು. ಸೊ ಹಂಗಾಗಿ ಹೊಲ್ದಾಗ ಇಷ್ಟು ಭರ್ಜರಿ ಶೇಂಗಾ ಸುಗ್ಗಿದ್ರು ಸೊ ಇದ ಟೈಮ್ನಾಗನ Opretion ಮಾಡಿಸಿದ್ವಿ ನೋಡ್ರಿ. ಸೊ ಜೀವಕ್ಕಿಂತ ಬೇರೆ ಯಾವುದು ಹೆಚ್ಚಿಂದಲ್ಲ. ಸೊ ಜೀವ ಇತ್ತು ಅಂತಂದ್ರೆ ಕೆಲಸಗಳನ್ನ ಯಾವಾಗ ಬೇಕಿದ್ರು ಮಾಡ್ಕೋಬೋದು ಅಂತೇಳಿ. ಸೊ ಹೊಲದ ಕೆಲಸ ಎಲ್ಲ ನಿಂತ್ರು ನಿಲ್ಲವಲ್ದಕ್ಕ, ಹಾಳಾದ್ರೆ ಹಾಳಾಗೋಲ್ದಕ್ಕ ಅಂತೇಳಿ. ಸೊ ಅಪ್ಪನು Opretion ಮೊದಲು ಮಾಡಿಸ್ಬಿಡೋನು ಅಂತಂದು ಮಾಡಿಸಿದ್ವಿ ನೋಡ್ರಿ. ಅವ್ವ ಅಂಕರ ಅಷ್ಟು ತ್ರಾಸಿದ್ರು ಎಲ್ಲ ಶೇಂಗಾ ಸುಗ್ಗಿ ಆಗಿ ನಾನು Opretion ಮಾಡಿಸ್ಕೊಂತೀನಿ ಅಂತೇಳಿ ಅನ್ನಕಂತಿದ್ಲು. ಸೊ ನಾವೆಲ್ಲರೂ ಮತ್ತು ಬೇಡ ಅಂತಂದು ಸೊ ಈಗ ಮಾಡಿಸಿದ್ವಿ. ಸೊ ಇದು ಬ್ಯಾಸ್ಗೆ ಶೇಂಗಾ ನೋಡ್ರಿ. ಈ ಶೇಂಗಾ ಸುಗ್ಗಿ ಸಲುವಾಗಿನ ಈಗ ತಮ್ಮ ಬಂದಾನ, ಈಗ ನೀರೆಲ್ಲ ಹಾಸ್ಯಾರ. ಯಾವ ಹೊಲ ಕೀಳುದಿರ್ತೈತೆ ನೋಡ್ರಿ. ಸೊ ಅದನ್ನ 2 ದಿನ ನೀರು ಹಾಸಿ ಕೀಳಕ್ಕೆ ಚಲೋ ಮಾಡ್ತಾರ. ಸೊ ಶೇಂಗಾ ಎಲ್ಲ ಅದೆಲ್ಲ ಕಿತ್ತು ಈಗ ಟಗರು ಮರಿಗೆ ಜಳಕ ಮಾಡ್ಸಕ್ಕಂತ ನೋಡ್ರಿ. ಸೊ ಬಂದು ಅವ್ನ ಡ್ಯೂಟಿ ಅವ ಮಾಡಕ್ಕಂತಾನ. ಇವ ಇದ್ದ ಅಂತಂದ್ರೆ ಇನ್ನು ಕೆಲಸ ಆಟೋಮೆಟಿಕ್ ಸ್ಪೀಡಾಗಿ ನಡೀತಾವು.
ಏನ್ ಮಾಡ್ತಿ?
ಬಾ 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 ವನಿತಾ, ಬಾ ಇವು.
ಇದನ್ನು ಇದು ಬಂದ್ ಕತ್ ಜಾಡ್ಸ್ ಹೋತಾವದಿ.
ಏ, ಇದನ್ನ ತೆಗಿಯಪ್ಪ.
ಮಾಡ್ಯಾಳ ಅಂದ್ರ
ಮುಟ್ಟು ಬಿಡ್ತಾವಳು.
ಹೇಳ ಹೇಳ, ಎದ್ದಿಂದ್ರ.
ಇನ್ನೊಟ್ಟು ಹಾಕೋಬೇನೇನ?
ಇವು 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 ಬೀದ.
ಎದ್ದಿಂದ್ರ, ಎದ್ದಿಂದ್ರ, ಎದ್ದಿಂದ್ರ.
ಒಬ್ರು ಎದ್ನಿಂದ್ರಂತಾರ, ಒಬ್ರು ಕುಂದ್ರಂತಾರ.
ಏ, ಎಲ್ಲ ಮಾಡೋದು, ಎಲ್ಲ ಮಾಡೋದು, ಊಟ
ಬಾ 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 ಬಾ.
ಚಾ ಕುಡಿಯಕತ್ತಿರಲ್ರಿ? ಹಾ.
ಬಾ, ಕಾಲ್ ಜಾಸ್ತೈತೆ.
ಅರಿಬೈತಲ್ಲ.
ಬಂಡಿ ಬಂಡಿ ಅದ್ರಾಗ ಹೋಗಿ ಪುಟ್ಟ ಗಿಡ ನೆಡು. ರೊಟ್ಟಿ ಮಾಡ್ಕೊಡ್ರಿ. ಬಾ ಯಾವ ಚಿನ್ನ ಬೋ.
ಬಾ ಬಾ ಬಾ.
ಚಾ ಕೊಡೋಗೆ.
ಬಾ ಬಾ ಬಾ.
ಅಯ್ಯಪ್ಪ, ಅಲ್ಲಿ ವಾಟೆ ತಾಯಪ್ಪ ಆರೇದ್ ಮತ್ತೆ.
ಹುಡುಗಿ.
ಬೇಡ.
ಏ ಹುಡ್ಗಿ.
ವಾಟೆ ತಾಯಿ.
ಚಾ ಕೊಡು.
ಚಾ ಕೊಡ್ತಿಲ್ಲ? ಹಾ.
ಅಲ್ಲಿ ಯಾರೋ ಹುಡುಗರು ಅದಾವು.
ಏ.
ಯಾವ್ದ ಹೊಟ್ಟೆ ದೊಡ್ಡ.
ನೀರ್ ಒಂದಿಸ್ಕೊಳ್ಳೆ.
ಕೊಡ್ತಾನೆ.
ಸರಿಗ್ಯಾಕ ಕೊಡು ನೀರು ಅರಿವಿನ.
ಸುಮಿತ್ರಗಿಲ್ಲ.
ಅಮ್ಮ, ಇನ್ನು ಏನ್ ಮಾಡೀನಿ?
ಯಾಕೈತಿ ಪೂಜೆಗೈತಿ.
ಬಾ ಬಾ.
ನಿಂಗ ಇದು, ನಿಂಗಿದು
ಬಾ ಬಾ ಬಾ.
ಬರ್ತಾ ಎಲ್ಲ ಬರ್ತಾ.
ಅರೆ ಚಿಕ್ಕ.
ಗುಂಡಿ ರೊಟ್ಟಿ ಮಾಡ್ಬಾ.
ತಿಂದಿಲ್ಲ ನೀವು ಯಾರು?
ನಾ ಹಿಂಗ ಮಾಡ್ತೀನಿ ನೋಡು ನೀನು. ಏ, ಹಿಂಡಿ ಕಲ್ಲಿಲ್ಲ, ಅದಿಲ್ಲ, ಇದಿಲ್ಲ ಅಂತಿ. ನಾ ಅಲ್ಲಿ ಹಿಂಗ ಮಾಡ್ತೀನಿ, ತಿಂದು ಎದ್ಬಿಡ್ತೀನಿ.
ರೊಟ್ಟಿ ಕೊಮ್ಮನಿಗೆ ಮ್ಯಾಗನ ಅರ್ಧ ನಾವು ತಾಟ್ನೆ ಮಾಡ್ತೀವಿ. ಹ್ಞೂ ಹ್ಞೂ ಹ್ಞೂ, ಯವ್ವ ಟಾಲೆ ಎಣ್ಣೆ ತುಸಾಕಿದೇವ.
ಕೆಮ್ಮಕತ್ತವಿ.
ಏ, ಇದು ಮಾಡು, ಕಡೆ ಹೊಂಟೈತಿ.
ಆಗೈತಿ. ಅಯ್ಯವ, ಆಕಿನಿ ಕೇಳ್ಬೇಕಿದ್ರ ಅಮ್ಮನ್ನ.
ಖಾರ ಒಂದ್ ಹಾಕಿಲ್ಲ ಅದಕ್ಕ.
ಹಾಕಲ್ ಖಾರ.
ಬೆಳ್ಳುಳ್ಳಿ ಜೀರಿಗೆ ಹಾಕ್ಬೇಕಿಲ್ಲ ಖಾರ.
ಹಾ.
ಹ್ಮ್.
ಅಟ್ಟ ಇಟ್ಟಿಡ್ದಿದ್ದ ಇಟ್ಟಿದ್ಲ, ಅದನ್ನ ತೊಗೊಂಡ್ ಹಂಗ ಮಾಡಿದೆ ನಾನು.
ಭಾಳ ಹಾಕಿದ್ಲಿ ಎಣ್ಣೆ.
ಆಗುತ್ತವ, ಇಟ್ಟು ನುಂಗುತ್ತದ.
ಅದು 5,000 ಕುಡಿಯಕ್ಕೆ.
ನೋಡು, ಎಣ್ಣಿನ ಬರ್ತೈತಿ.
ಅನ್ವಿತಾ.
ನೋಡಲ್ರಿ, ಏನ ತಗೊಂಡ್ ಬಾಗಲ್ ಸಂದಕ್ಕೆ ಬಿದ್ದೈತಿ. ಹಂಗ ಹೋಗೋ ಸೈಡ್ ಆದ.
ಲೈಟ್ ಆರ್ಸಪ್ಪ.
ಮತ್ತಕಿನ ಬಿದ್ದಿ ನೀನು.
Light light.
ಹೆಂಗಾಗೈತಿ ನೋಡ್ ಖಾರಪ್ಪ, ನೀನ ಒಣಗಿ ಮಾಡು.
ಮಜ್ಜಿಗೆ ಕಟ್ಟಾಕನ.
ಖಾರ ಉಚ್ಚು.
ಅಷ್ಟು ಖಾರ ಐತೆ.
ಅನ್ಕೊಂಡ್ಯಾ ಹಂಗ?
ಅನ್ನ ತಿನ್ಸಾಕತ್ತಾನ, ತಿನ್ನು.
ಮೂವಿ ಬರತ್ ನೋಡು ಮತ್ತ, ಇಲ್ಲ ಅಂದ್ರ.
ಯವ್ವ.
ನೀ ತಿನ್ನ, ನೀ ತಿನ್ನ ಅಂದೆ.
ರಾತ್ರಿ ಹಾಕಿದತ್ತೆ, ಇವತ್ತು ಮುಂಜಾನೆ ಹಾಕಿದನ. ಹೊಲ್ಲಾಗಿದ್ದ ಬಂದು ನೋಡ್ರಿ, ಇವ್ರಿಬ್ಬರದ್ದು ಕೋಳಿ ಜಗಳ ನೋಡ್ತಿರ್ಬೋದು. ಆಕೇನ ಸೆಟ್ಕೊಂಡಿದ್ಲು, ಏನು ಮಾಡಿಲ್ಲ. ಸೊ ಫೋರ್ಸ್ ಮಾಡಿ ತಿನ್ನಿಸಿ ತಂಗಿನ ಸಮಾಧಾನ ಮಾಡಿದ. ಎದಕ್ಕ?
ಜಳಕ ಮಾಡ್ಬೇಕು.
ನೀವು ಹೋಗ್ತಾ.
ಹೆಂಗಾಗೈತಿ ಮುಟ್ಟಿಗೆ? ಖಾರ ಆಗೈತಿ, ಉಪ್ಪಾಗೈತಿ?
ಈ ಖಾರ ಇಲ್ಲ, ಉಪ್ಪು.
ಹೆಂಗಾಗೈತೆ ಅಮ್ಮ?
ಖಾರ ಇಲ್ಲ, ಉಪ್ಪು.
ಇವಾಗ ಉಪ್ಪು ಖಾರ ಆಗಿಲ್ಲ ಅನ್ನೋ.
ಮಾಡಿದ್ದ ಚಲೋ.
ತಮ್ಮನೆ. ನೀವು ಆಟ ತಿನ್ರಿ ಮುಟ್ಗಿ, ನಮ್ಗೆ ಕೊಡಕ್ ಹೋಗ್ಬೇಡ್ರಿ.
ನಾನು ತಿನ್ನಪ್ಪ ಇಟ್ಟು.
ನನಗಿಂತ ಮುಟ್ಟಿಗೆ ಬೇಕು ತಮ್ಮ ಮಾಡ್ಕೊಂಡು.
ಇಟ್ಟು ಖಾಲಿ ಆತೋಗ್. ಲಾಸ್ಟಿಗೆ ಎಲ್ಲರಿಗೂ ಒಂದು ಸ್ವಲ್ಪ ಪ್ರಸಾದ ಅಂತ ಕೊಟ್ಟಿವಿ. ನೋಡ್ರಿ, ಈಗ ಒಂದು ಮುಟ್ಟಿಗೆ ಮಾಡಿದ್ವಿ, ತಿಂದ್ವಿ ಎಲ್ಲರೂ. ಮತ್ತೊಂದು ಬೇಕಂತಂದ್ರೆ ಮತ್ತೊಂದು ಎರಡು, ಮತ್ತೊಂದು ಮತ್ತೆ ಹಿಟ್ಟು ನಾದ್ಕೊಂಡು ಮತ್ತೆ ಮುಟ್ಟಿಗೆ ಮಾಡಿದ್ವಿ. ನಮ್ಮ ತಮ್ಮಗಾಗಿ ಸ್ಪೆಷಲ್ ಮುಟ್ಟಿಗೆ. ನಿನ್ನ ಸ್ಪೆಷಲ್ ಮುಟ್ಟಿಗೆ ಅಲ್ಲಿ ಇನ್ನೊಂದು ಬರಾಕತೈತಿ. ಖಾರ ಉಪ್ಪು ಹೆಂಗಾಗೈತಿ ಹೇಳು.
ಖಾರ.
ತಿಂತೀನಪ್ಪ ಮುಟ್ಟಿಗೆ ನಿನ್ಗೊಂದು. ಯಪ್ಪ ಮುಟ್ಟಿಗೆ.
ಕೊಡು ಅಪ್ಪ.
ಅಪ್ಪಗೊಂದು. ಖಾರ ಆಗಿರ್ತೈತಿ. ಹೆಂಗಾಗೈತಿ ನೋಡ್ ಖಾರ. ತೋಯಪ್ಪ.
ಬಾಯ್ ಬಾಯ್ ಯಾವ.
ಕೈ ತೊಕ್ಕಡ ಅವನಿಗೆ ಮತ್ತೆ ಖಾರ.
ಆಟ ಆಡಕಂತೀನಿ ಮಾಮ ಅನ್ನ ಚಿನ್ನಿ.
ಲಲಿತಾ.
ನಿಮ್ಮ ಮನೇನು ಸಾಮಾನು ಎಲ್ಲ ಬಟ್ಲ ಗುಂಡಿ ಏನೇನದ ತಾಟ ಎಲ್ಲ ನಿಗ್ಸಕಂತೀನಿ ನಾನು. ಅಲ್ ಚಿನ್ನಿ, ಚಿನ್ನಕ್ಕ, ಯಾರ್ದ ನಿಂತದ ಫೋನ್? ನಂದದ ಚಿನ್ನಿ.
ಚಾರ್ಜ್ ಫೋನ್. ಎಂತಕ್ಕೆ?
ನಿಮ್ಮ ಮಮ್ಮಿ ತಲೆ ಏನ್ ನೋಡ್ತೀನಿ ನೋಡಲ್ಲಿ, ಮ್ಯೂಸಿಕ್ ಬರೋಣ ನೋಡಲ್ಲಿ, ಕಿವಿ ನಿಗರ್ತಾವ. ಹಾನೆ ಹಿಂಗ್ ನಿಂದ್ರ ನೀವು ಕುಂದ್ರಲ್ಲನ ಶಾಂತವ. ಕಾಲ್ ಬಂದು ಅಂದ್ರೆ ಕೇಳ, ಈಗ ಈಗ ಹೆಂಗ್ ಕಡಕತ್ತಾಳ, ಇದಕ್ಕೆ ಡಬಲ್ ಕಡ್ತಾಳ. ಹೊರ್ಗ ಅಂತ ನೋಡು.
ಬಾರಪ್ಪ, ನೀವು ಊಟ ಮಾಡ್ಬಾ.
ಒಂದು ಊಟ ಆಗೈತವ.
ಮತ್ ನಡಿ ಹಂಗೆ.
ಎಲ್ಲಿ ಉಂಡಿ ಊಟ?
ನಾವು ಉಂಡಿನ ಅಂದ್ರೆ
ಮುಟ್ಗಿ ತಿನ್ನಲ್ಲ ಅನ್ನ ಅಂತಾನ.
ರೊಟ್ಟಿ ತಿಂದ್ರೆ ಮುಗಿದು ಹೋತ್.
ಬಾಳ ಜಗ್ಗಿತ್ತಲ್ಲ ಅದು.
ರೈಸ್ ಒಟ್ಟ ತಿನ್ನಲ್ಲ.
ಹಾ,
ಬ್ಯಾಡಣ್ಣ.
ಅಜ್ಜಿ ಊರಿಗೆ ಹೊಂಟಾಳ ನೋಡಿ ಅವ ನಿನ್ ಕೈ ರೊಕ್ಕ ಕೊಡಕತ್ತ ಗುಂಡಿ. ಬಾಯಿಗೆ ಹೋತ. ಅಯ್ಯೋ ಅಯ್ಯೋ, ಏನ್ ನೋಡಿ ಅಲ್ಲದಕ್ಕೆ ಟಾಟಾ ಮಾಡಕತ್ತ.
ಆಕೆ ಏನ್ರ ತಗೊಂಡ್ ಅಡ್ಡಾಡ್ತಾಳ ಈಗ.
ಏ ಕೊಡು ಸುತ್ತಲಸು ತಾ ಅಲ್ಲಿ ನಿಮ್ಮ ಕೈಯಾಗ ಕೊಡು ಹಿಡಿ ನಿಮ್ಮ ಕೈಯಾಗ ಕೊಡು.
ಹ್ಞೂ, ಕೊಡು ಹೋಗ ನಿಮ್ಮ ಮಮ್ಮಿ ಕೈಯಾಗ ಕೊಡು.
ಯಾಕೆ ಕೊಡ್ತಾಳ ನಾನು?
ಇನ್ನು ಗೊತ್ತಾಗತ್ ಕೊಡಕಿ, ಇದೇನಿದು ಅಂತಂದ್ ಬಾಯಿಗೆ ಇಟ್ಕೋತಾಳ.
ಈ ಬಾಯಾಗ ಹೋದ್ರೆ ಬರೋದಿಲ್ಲ.
ಹೋಗಲ್ದು.
ಬೇಕದ,
ಈಗ
ಅದು ಬೇಕದ ನೋಡಲ್ಲೇ.
ಈಗ ಯಪ್ಪ ನೌಕರಿ ಬರಲಿ ಯಪ್ಪ ಯಪ್ಪ ಚಂದಾಗ
ಬಾ ಬಾ ನಾನು.
ಬುಡಕ್ ಒಂದ್ ಜರದಳೆ ಹಾಕ್ಬೇಕು.
ನೌಕರಿ ಬರಲಿ ಅಕ್ಕಿ ಕಾಳು ಬೀಳಲಿ ಚಂದಾಗ ಯಪ್ಪ.
ವನಿತಾ.
ಅಜ್ಜಿ ಕೆಲಸ ಮಾಡ.
ಯವ್ವ ಚಂದಾಗಿರ್ರಿ, ಯವ್ವ ಚಂದಾಗಿರ್ರಿ. ಬೇಡ ಹಠ ಮಾಡಬೇಡ.
ಇಲ್ಲ, ನಾನು ಹಠ ಮಾಡ್ತೀನಿ ಅಜ್ಜಿ, ನಾನು ಅಳ್ತೀನಿ, ಎಲ್ಲಾರನ್ನೂ ಎದ್ದು ಕುಂದರ್ಸ್ತೀನಿ ನಾನು, ಎಲ್ಲಾರನ್ನೂ ಗಾಬ್ ಮಾಡ್ತೀನಿ ನಾನು ಅಂತ ಅಕ್ಕಿ.
ನಾವು ಹೋಗಿದ್ದ ಹಠ ಮಾಡಬೇಡವಾ.
ಎಸ್, ಈಗ ನೋಡ್ರಿ ನಮ್ಮಮ್ಮ ಊರಿಗೆ ಹೊಂಟ್ಲು. ಮುಂಜಾನೆ ಎದ್ದ ಕಡೆನ ಜಳಕ ಪೂಜೆ ಎಲ್ಲ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ತಯಾರಾಗಿ ಕುಂತಾಳೆ. ಈಗ ನಿನ್ನೆ ನೈಟಿನ ನಮ್ಮ ಅಜ್ಜ ಕಾಲ್ ಮಾಡಿದ್ರು. ಸೊ ಮನೆ ಮುಂದೆ ಕುಂತ್ ಕುಂತ್ ಸಾಕಾಗೈತೆ ನನಗೆ ಬಾ ಅಂತಂದು. ಸೊ ಹಂಗಾಗಿ ಅರ್ಜೆಂಟಾಗಿ ಹೊಂಟಾಳ ನೋಡ್ರಿ ನಮ್ಮ ಮಮ್ಮಿ. ಸೊ ಎಲ್ಲರೂ ಈಗ ನಮ್ಮ ಅಮ್ಮನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಳಕಂತೀವಿ. ಸೊ ಇದು ನಮ್ಮ ಕಡೆ ಇರೋಂತಹ ಪದ್ಧತಿ ನೋಡ್ರಿ. ಪಾಪ ಇನ್ನೊಂದು 2 ದಿನ ನಮ್ಮ ಜೊತೆಯೆಲ್ಲ ಇರ್ಬೇಕಂತಂದು ಮಾಡಿದ್ಲು.
ಇಲ್ಲಿ ಇಲ್ಲಿ ಬಾಯ್ ಮಾಡ.
ಗಾಯ ಮಾಡು.
ಹ್ಮ್.
ಹಂಗೆ.
ಸಂಗೀತ.
ಹುಡುಗಿ ಹುಷಾರ್ ನೋಡು.
ಅನ್ನ ನೀನು ಮಾಡ ಅನ್ನ ಅಂತ ಅಕ್ಕಿ.
ಹಾಯ್. ಹ್ಮ್.
ಅಜ್ಜಿ ಊರಿಗೆ ಹೊಂಟ ಟಾಟ ಮಾಡ್ತೀನಿ.
ಅವ್ನು ಅವ್ನು ನೋಡ್ತಾವ ಅಲ್ಲಿ, ಹೆಂಗೆ ನೋಡ್ತಾವ ನೋಡು, ಹೆಂಗೆ ನೋಡ್ತಾವ ಅಲ್ಲಿ.
ಚಿನ್ನಿ ಅವನು ಹೆಂಗ್ ನೋಡ್ತಾವ ನೋಡ,
ಯಾಕ್
ಹಾಂ.
ಹೋಗ್ ಬಗ್ಗಿ ನೋಡ್ತಾವ.
ಹ್ಞೂ.
ಸಾಕೊಂಡು ಸಾಕೊಂಡು
ಅಕ್ಕಿನವ ಹುಷಾರ. ಇಲ್ಲೇ ಸಿಕ್ಕಿನವ ಏನು ಇಲ್ಲ ಅನ್ಕೋತೀನಿ.
ಇಲ್ಲಿ ಕಾಲು ಹಾಕಿ ಹಿಂಗೆ ಕುಂದ್ರಬೇಕು ಶಾನ್ಯಾಕೆ.
ಹುಷಾರಂಗೆ ಕುಂದ್ರು.
ಹಾ.
ತಲೆ ಎತ್ತಾಡಕ್ ಹೋಗ್ಬೇಡ.
ಡಿಂಗ್ ಡಿಂಗ್ ಡಿಂಗ್. ಅವು ಅವು.
ಆರಾಮ ಯವ್ವ, ನೀವು ಆರಾಮ ಬಂದ್ರಲ್ಲ ಯವ್ವ.
ಆರಾಮದಿ ನೋಡು. ಹೊಂಟ್ಲಲ್ಲ ಊರಿಗೆ?
ನಮ್ಮ ಅಪ್ಪ ನಿಂದ್ರು ಕೊಡ, ನಮ್ಮ ಅಪ್ಪ ನಿಂದ್ರು ಕೊಡುವಲ್ಲ.
ಇರ್ಬೇಕಿಲ್ಲ ಇನ್ನೇನಿಲ್ಲ. ಹೌದವ್ವ ಯವ್ವ, ಬಿಸಿಲಾತು ದಳರ ಹೋಗ್ಬೇಕಿಲ್ಲ.
ಅಯ್ಯೋ, ಹೊಲಕ್ ಹೋಗಿದ್ರ?
ಟಾಟಾ ಮಾಡ್ತೀನಿ ಅಜ್ಜಿಗೆ.
ನಮ್ಮ ಅವ್ವನ್ ಕಾಲ್ ಸಮಾನ ಇಲ್ಲ ನಾನು.
ಇಲ್ಲ ಬೇಡ, ಬಗ್ಗಿ ಮಾಡಕ್ಕಾಗಲ್ಲ.
ಹ್ಞೂ, ನಡಿ. ಗಟ್ಟ ಕುಂದ್ರು ನೀನು.
ಟಾಟಾ ಮಾಡಿಲ್ಲ.
ಹಲೋ.
ಅನ್ವಿತಿತ್ತ ಬಾ.
ಹೆಲ್ಮೆಟ್ ಹಾಕೋ, ಅಲ್ಲಿ ಗಾವ್ ಏನಂದ್ರ ಹಂಡಲ್.
ಸಾವಕಾಶ ಕರ್ಕೊಂಡು ಹೋಗಪ್ಪ. ಬಿಸಿಲಂತ ಆತು.
ಟಾಟಾ ಮಾಡ್ತೀನಿ ಅಜ್ಜಿಗೆ. ಹೋದ್ಲ ಅಜ್ಜಿ, ಬುರ್ರ ಅಂತ ಹೋದ್ಲು. ಬಾ, ಒಳಗ್ ಬಾ, ಬಿಸಿಲೈತಿ ಏನೈತೆ.